ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಮ್ಮ ಸುತ್ತಮುತ್ತ ಒಂದಿಷ್ಟು ಜನರಿರುತ್ತಾರೆ. ಅವರ ಬಳಿ ಎಲ್ಲವೂ ಇದ್ದರೂ ದುರಾಸೆಯಿಂದ ಬೇರೆಯವರ ಬಳಿ ಕೇಳಿ ಪಡೆಯುವ ಅಭ್ಯಾಸವನ್ನು ಬಿಡುವುದಿಲ್ಲ. ಬೇಡುವವರ ಅಥವಾ ಇತರರ ಬಳಿ ಕೇಳಿ ತೆಗೆದುಕೊಂಡು ಜೀವನ ನಡೆಸುವವರ ಬಗ್ಗೆ ಚಾಣಕ್ಯರು ಏನೆಂದು ಹೇಳುತ್ತಾರೆ? ಇದ್ದರೂ ಇನ್ನೊಬ್ಬರ ಬಳಿ ಬೇಡುವವರ ಬಗ್ಗೆ ಇವರ ಅಭಿಪ್ರಾಯ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಆಚಾರ್ಯ ಚಾಣಕ್ಯರು ಭಾರತದ ಮಹಾನ್ ತತ್ವಶಾಸ್ತ್ರದ ಗುರು. ಅವರ ನೀತಿಗಳು ಮಾನವ ಜೀವನಕ್ಕೂ ಹೊಸ ದಿಕ್ಕನ್ನು ನೀಡುತ್ತಾ ಬಂದಿವೆ. ಸಾಮಾನ್ಯವಾಗಿ ಜನರು ತಮ್ಮ ಜೀವನದಲ್ಲಿ ಯಶಸ್ವಿಗಾಗಿ ಚಾಣಕ್ಯನ ನೀತಿಯನ್ನು ಅಳವಡಿಸಿಕೊಳ್ಳುತ್ತಾರೆ. ಚಾಣಕ್ಯನು ಮಾನವ ಕಲ್ಯಾಣಕ್ಕಾಗಿ ತನ್ನ ನೀತಿಯಲ್ಲಿ ಅನೇಕ ವಿಷಯಗಳನ್ನು ಉಲ್ಲೇಖಿಸಿದ್ದಾರೆ ಮತ್ತು ಅವರ ಜೀವನವನ್ನು ಸುಂದರವಾಗಿಸಲು ಅಮೂಲ್ಯವಾದ ಸಲಹೆಗಳನ್ನೂ ಸಹ ನೀಡಿದ್ದಾರೆ. ದುರಾಸೆಯ ಮತ್ತು ಅತಿ ಬೇಡಿಕೆಯ ಅಭ್ಯಾಸವನ್ನು ಹೊಂದಿರುವ ಜನರಿಂದ ಆದಷ್ಟು ದೂರವಿರಲು ಪ್ರತಿಯೊಬ್ಬರೂ ಬಯಸುತ್ತಾರೆ. ಚಾಣಕ್ಯ ಅಂತಹವರನ್ನು ಹತ್ತಿಗಿಂತ ಹಗುರ ಎಂದು ಹೋಲಿಸಿದ್ದಾರೆ. ಅವರ ನೀತಿಯಲ್ಲಿ ಅಂಥವರ ಕುರಿತು ನಾವು ಏನು ಮಾಡಬೇಕು ಎಂಬುದನ್ನು ಹೇಳಿದ್ದಾರೆ. ಇವುಗಳನ್ನು ನಾವು ಪಾಲಿಸುವುದು ಉತ್ತಮ. ಅದೇ ಸಮಯದಲ್ಲಿ ಚಾಣಕ್ಯ ಇತರರಿಂದ ಬೇಡಿಕೊಂಡು ಅಥವಾ ಏನನ್ನಾದರೂ ಕೇಳಿ ಜೀವನ ನಡೆಸುವವನ ಬಾಳು ಹತ್ತಿಗಿಂತ ಹಗುರವೆಂದು ಹೇಳಿದ್ದಾರೆ. ಕೇಳುವವನು ಹತ್ತಿಗಿಂತ ಹಗುರವಾಗಿದ್ದರೆ ಗಾಳಿ ಅವನನ್ನು ಏಕೆ ಒಯ್ಯುವುದಿಲ್ಲ? ಇದರ ಹಿಂದೆ ಭಿಕ್ಷೆ ಬೇಡುವ ಸ್ವಭಾವ ಅಡಗಿದೆ. ಈ ಅಭ್ಯಾಸದಿಂದಾಗಿ ಜನರು ನಿಮ್ಮಿಂದ ದೂರವಿರುತ್ತಾರೆ. ಚಾಣಕ್ಯ ವ್ಯಕ್ತಿಯ ಭಿಕ್ಷೆ ಬೇಡುವ ಸ್ವಭಾವವನ್ನು ತನ್ನ ನೀತಿಯ ಮೂಲಕ ವಿವರಿಸಲು ಪ್ರಯತ್ನಿಸುತ್ತಾರೆ. ಭಿಕ್ಷುಕನ ಸ್ವಭಾವವುಳ್ಳ ವ್ಯಕ್ತಿಯ ಗೌರವ ಎಂತಹದು? ಹುಲ್ಲು ಅಂದರೆ ಒಣಹುಲ್ಲಿನ ಪ್ರಪಂಚಕ್ಕೂ ಹೋಲಿಸಬಹುದು. ಹತ್ತಿ ಒಣಹುಲ್ಲಿಗಿಂತ ಹಗುರವಾದುದು ಮತ್ತು ಹತ್ತಿಗಿಂತ ಹಗುರವಾದುದನ್ನು ಕೇಳುವವನು ಭಿಕ್ಷುಕ. ಹೀಗಿರುವಾಗ ಕೇಳುವವನು ಹತ್ತಿಗಿಂತ ಹಗುರವಾಗಿದ್ದರೆ ಗಾಳಿ ಅವನನ್ನು ಹತ್ತಿಯಂತೆ ಏಕೆ ಒಯ್ಯುವುದಿಲ್ಲ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಏಕೆಂದರೆ ನಾನು ಹತ್ತಿರ ಹೋದರೆ ನನ್ನಿಂದ ಏನಾದರೂ ಕೇಳಬಹುದೋ ಎಂದು ಕೇಳುವವನಿಗೆ ಗಾಳಿಯು ಹೆದರುತ್ತದೆ. ಈ ಭಯದಿಂದ ಅವರು ಯಾವುದಕ್ಕೂ ಹೆದರುವುದಿಲ್ಲ.
ಕೊನೆಯಲ್ಲಿ ನಿರಾಸೆಯೇ ಮಾರ್ಗವಾಗಿರುತ್ತದೆ. ಒಟ್ಟಿನಲ್ಲಿ ಯಾರಿಂದಲೂ ಏನನ್ನೂ ಕೇಳುವವನು ಉತ್ತಮ ಅಭ್ಯಾಸವಲ್ಲ ಎಂಬುದು ಚಾಣಕ್ಯ ನೀತಿ ಇಲ್ಲಿ ವಿವರಿಸಲು ಪ್ರಯತ್ನಿಸುತ್ತಿದ್ದಾರೆ. ಪ್ರತಿಯೊಬ್ಬರೂ ಇದರಿಂದ ಏನನ್ನಾದರೂ ಅಥವಾ ಇನ್ನೊಂದನ್ನು ಬೇಡಿಕೆ ಇಡುವ ಜನರಿಂದ ಅಂತರವನ್ನು ಕಾಯ್ದುಕೊಳ್ಳುತ್ತಾರೆ. ಭಿಕ್ಷೆ ಬೇಡುವವನಿಗೆ ಏನೂ ಸಿಗುವುದಿಲ್ಲ. ಅವನು ಕೇಳದೆ ಜೀವನದಲ್ಲಿ ಎಲ್ಲವನ್ನೂ ಪಡೆಯುತ್ತಾನೆ. ನಾವು ಜೀವನವನ್ನು ನಡೆಸುವಾಗ ಏನನ್ನೂ ಕೇಳದೆ ನಮ್ಮ ಜೀವನವನ್ನು ನಾವೇ ನಡೆಸಬೇಕು. ನಮ್ಮ ಬಳಿ ಎಷ್ಟು ಸಾಧ್ಯವೋ ಅಷ್ಟರಲ್ಲೇ ಜೀವನವನ್ನು ನಡೆಸಬೇಕು. ದುರಾಸೆಯಿಂದ ಇತರರ ಬಳಿ ಏನನ್ನೇ ಪಡೆದುಕೊಂಡರೂ ಅದು ಭಿಕ್ಷೆಗೆ ಸಮಾನವಾಗಿರುತ್ತದೆ. ಸ್ವಂತಿಕೆಯಲ್ಲಿ ಜೀವನ ನಡೆಸುವುದರಿಂದ ಎಲ್ಲೇ ಹೋದರೂ ವ್ಯಕ್ತಿಗೆ ಗೌರವ ಇದ್ದೇ ಇರುತ್ತದೆ. Please subscribe, like and share.